ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬಹುರೂಪಿ ಪ್ರಾರಂಭವಾಗಿ ಈಗ ಇವತ್ತು ಮೂರನೇ ದಿವಸ. ಜನವರಿ 14ರಿಂದ 19ರವರೆಗೆ ಈ ಬಹುರೂಪಿ ನಡೀತಾ ಇದೆ. ಈ 3 ದಿವಸಗಳಲ್ಲಿ ಹಲವಾರು ನಾಟಕಗಳು ಇಲ್ಲಿ ಪ್ರದರ್ಶನ ಆಗಿದೆ. 4 ರಂಗಮಂದಿರಗಳಲ್ಲಿ ಪ್ರದರ್ಶನಗಳಾಗಿದ್ದಾವೆ. ಜನರಿಂದ ಭಾಳ ಉತ್ತಮವಾದ ಪ್ರತಿಕ್ರಿಯೆ ಸಿಗ್ತಾ ಇದೆ ಅದಕ್ಕೆ. ಇವತ್ತು, ನಾಳೆ, ನಾಡಿದ್ದು 3 ದಿವಸ ಮತ್ತೆ 12 ನಾಟಕಗಳಿದ್ದಾವೆ 4 ರಂಗಮಂದಿರಗಳಲ್ಲಿ. ಆಮೇಲೆ ನಾಳೆ ಮತ್ತು ನಾಡಿದ್ದು 2, ಶನಿವಾರ ಭಾನುವಾರ 2 ದಿವಸ ಮಕ್ಕಳಿಗಾಗಿ ಒಂದು ಚಲನಚಿತ್ರೋತ್ಸವ ಇದೆ. ಆಮೇಲೆ ಕಲಾಮಂದಿರದಲ್ಲಿ ಮಕ್ಕಳ ಬಹುರೂಪಿಯ ಅಂಗವಾಗಿ 3 ನಾಟಕಗಳು ಮಕ್ಕಳಿಗಾಗಿ ಪ್ರದರ್ಶನ ಆಗ್ತಾ ಇದ್ದಾವೆ. ಹಾಗೆ ಅಷ್ಟಲ್ಲದೆ ಇನ್ನು ನಾಳೆ ನಾಡಿದ್ದು 2 ದಿವಸ ರಾಷ್ಟ್ರೀಯ ವಿಚಾರ ಸಂಕಿರಣ ಕೂಡ ನಡೀತಾ ಇದೆ. ದೇಶದ ಹಲವಾರು ಭಾಗಗಳಿಂದ ಅತಿಥಿಗಳು, ಗಣ್ಯರು ಮತ್ತು ಇಲ್ಲಿ ಉಪನ್ಯಾಸ ನೀಡಲಿಕ್ಕೆ ಬರ್ತಾ ಇದ್ದಾರೆ. ಇದರ ಸದುಪಯೋಗವನ್ನು ಮೈಸೂರು ಮತ್ತು ಕನ್ನಡದ ಜನತೆ ಪಡ್ಕೋಬೇಕು ಅಂತ ಹೇಳ್ತಾ, ಈ ಒಟ್ಟು ಬಹುರೂಪಿಗೆ ವಿಶೇಷವಾದ ಸ್ಪಂದನೆ ದೊರಕ್ತಾ ಇರೋದು ಗೊತ್ತಾಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರ ಹೀಗೆ ಮುಂದುವರಿಲಿ ಅಂತ ಹೇಳ್ತೀನಿ. ನಾಳೆ ನಾಡಿದ್ದು ಆಚೆ ನಾಡಿದ್ದು ಬನ್ನಿ, ಯಶಸ್ವಿಗೊಳಿಸಿ. Thank you.